ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ನಾವು ಈ ಧ್ಯಾನವನ್ನು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕಗಳು ಹದಿನಾರನೇ ಅಧ್ಯಾಯ ವಾಕ್ಯ ಏಳು. ಒಬ್ಬನ ನಡತೆಯನ್ನು ಸರ್ವೇಶ್ವರ ಮೆಚ್ಚಿದರೆ ಅವನ ಶತ್ರುಗಳನ್ನು ಆತ ಮಿತ್ರರನ್ನಾಗಿಸುತ್ತಾನೆ. ಒಬ್ಬನ ನಡತೆಯನ್ನು ಸರ್ವೇಶ್ವರ ಮೆಚ್ಚಿದರೆ ಅವನ ಶತ್ರುಗಳನ್ನು ಆತ ಮಿತ್ರರನ್ನಾಗಿಸುತ್ತಾನೆ. ದೇವರ ವಾಕ್ಯವಿದು. ದೇವರೇ ನಿಮಗೆ ಕೃತಜ್ಞತೆ ಸಲ್ಲಲಿ. ಈ ಪ್ರಪಂಚದಲ್ಲಿ ನಾವೆಲ್ಲರೊಡನೆ ಮಿತ್ರರಾಗಲಿಕ್ಕೆ ಸಾಧ್ಯ ಉಂಟು, ಪ್ರಯತ್ನ ಮಾಡ್ಬೋದು. ಆದರೆ ಎಲ್ಲ ಜನರು ಕೂಡ ನಮ್ಮ ಮಿತ್ರರಾಗುತ್ತಾರೆ ಅಥವಾ ನಾವು ಎಲ್ಲರ ಹತ್ರ ಕೂಡ ಮಿತ್ರರಾಗುತ್ತೇವೆ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ. ದೇವರು ಪರಿಪೂರ್ಣ, ಸಂಪೂರ್ಣ. ಅವರು ಅವರ ಅವರಲ್ಲಿ ಏನು ಕೂಡ ಕುಂದು ಕೊರತೆ ಇಲ್ಲ. ಅವರ ಪುತ್ರ ಈ ಭೂಲೋಕಕ್ಕೆ ಬಂದವರು ಕೂಡ ದೇವರಿಗೆ ಸರಿಸಮಾನ, ಅವರಲ್ಲಿ ಕೂಡ ಏನು ಕೂಡ ಕುಂದು ಕೊರತೆ ಇಲ್ಲ. ಆದರೆ ಆ ಸರ್ವಶಕ್ತ ದೇವರು, ಅವರ ಪುತ್ರ ಸರ್ವಶಕ್ತರು ಈ ಭೂಲೋಕಕ್ಕೆ ಬಂದಾಗ ಎಲ್ಲರೂ ಕೂಡ ಅವರನ್ನು ಸ್ವೀಕಾರ ಮಾಡಿದರೆ, ಎಲ್ಲರೂ ಕೂಡ ಮಾಡಿದರೆ ಇಲ್ಲ, ಎಲ್ಲರೂ ಮಾಡಲಿಲ್ಲ.
ಅನೇಕ ಜನರು ಅವರನ್ನು ಒಪ್ಪಿಕೊಂಡರು, ಕೆಲವರು ಅವರನ್ನು ತಿರಸ್ಕರಿಸಿದರು. ಪರಿಪೂರ್ಣ ನೋಡಿ, ಅವರು ಪರಿಪೂರ್ಣ, ಏನು ಕೂಡ ಕೊರತೆ ಇದ್ದಿಲ್ಲ. ಅನೇಕ ಜನರು ಒಪ್ಪಿಕೊಂಡರು, ಸ್ವೀಕರಿಸಿದರು, ಕೆಲವರು ತಿರಸ್ಕರಿಸಿದರು. ಯೇಸು ಸ್ವಾಮಿಯನ್ನು ಕೂಡ ತಿರಸ್ಕರಿಸಿದಂಥ ಜನರು, ವಿರೋಧಿಸುವಂಥವರು ಇದ್ದರು ಅಂತ ಹೇಳಿಕೊಂಡ್ರೆ ನಮ್ಮನ್ನು ಎಲ್ಲಿ ಎಲ್ಲರೂ ಕೂಡ ಸ್ವೀಕಾರ ಮಾಡ್ತಾರೆ? ಎಲ್ಲರೂ ಕೂಡ ನಮ್ಮನ್ನು ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಒಂದು ತಪ್ಪು ಕನಸು. ಅನೇಕ ಕನಸುಗಳು ಬೀಳ್ತವೆ ನಮಗೆ, ಆದರೆ ಎಲ್ಲ ಕನಸುಗಳು ಕೂಡ ಅವು ಕಾರ್ಯರೂಪಕ್ಕೆ ಬರಲ್ಲ. ಅದೇ ಪ್ರಕಾರ ನಾನು ಎಲ್ಲರೊಡನು ಕೂಡ ಒಳ್ಳೆಯದಾಗಿರ್ಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಆಗ್ಲಿಕ್ಕಿಲ್ಲ. ಕೆಲವರು ಯೇಸು ಸ್ವಾಮಿಗಿಂತ ಮಿಗಿಲಾಗ್ಲಿಕ್ಕೆ ಬಯಸ್ತಾರೆ, ಆದರೆ ಅದು ಸಾಧ್ಯ ಆಗುವುದಿಲ್ಲ. ಅನೇಕ ಮಂದಿಯ ಜೀವನದಲ್ಲಿ ನಾವು ಅದನ್ನು ನೋಡಿಕೊಳ್ಬಹುದು. ನಮ್ಮ ನಡತೆ ಎಲ್ಲರಿಗೆ ಅದು ಹಿತ ಅನಿಸುವುದಿಲ್ಲ. ಯಾವಾಗ ಅನ್ನಿಸ್ತದೆ ಅಂತ ಹೇಳಿದ್ರೆ, ನಾನು ಪ್ರತಿಯೊಬ್ಬ ಮನಸ್ಸು ಮನುಷ್ಯರಿಗೆ ಅವರೇನು ಹೇಳ್ತಾರೆ ಕೇಳ್ತೇನೆ, ಅವರು ಹೇಳಿದ್ದನ್ನು ಒಪ್ಪಿಕೊಳ್ತೇನೆ, ಆಗ ಅವರಿಗೆ ನಾನು ಇಷ್ಟ ಆಗ್ತೇನೆ. ಅವರು ಏನು ಹೇಳಿದರು ಕೂಡ, ತಪ್ಪು ಹೇಳಿದರು ಕೂಡ, ಸರಿ ಹೇಳಿದರು ಕೂಡ, ಹ್ಞೂ ಹ್ಞೂ ಅಂತ ಹೇಳಿಕೊಂಡು ನಾನು ಸ್ವೀಕಾರ ಮಾಡಿದರೆ ನಾನು ಅಂಥವರಿಗೆ ಸ್ವೀಕಾರ ಅಂತ ಅರ್ಥ. ಆದರೆ ಏನಾಗ್ತದೆ ಪ್ರಿಯರೇ, ನೋಡಿ, ಇದೇ ರೀತಿ ನಾನು ಹತ್ತು ಮಂದಿ ಹತ್ರ ಮಾಡಿದರೆ ಆ ಹತ್ತು ಮಂದಿಯಲ್ಲಿ ಯಾರಾದರೂ ಒಬ್ಬರು ಅದನ್ನು ಹುಡುಕಿ ತೆಗೀತಾರೆ. ಏನಂತ ಹೇಳಿದ್ರೆ, ಈ ಮನುಷ್ಯ ಅಪ್ಪಟ ಮನುಷ್ಯ ಅಲ್ಲ, ಕಪಟ ಈತನು. ಯಾಕಂತ ಹೇಳಿದ್ರೆ ಎಲ್ಲರತ್ತು ಕೂಡ ಆತನು ಹ್ಞೂ ಹಾ ಅಂತ ಹೇಳ್ತಾನೆ, ಆಯ್ತಾಯ್ತಂತ ಹೇಳ್ತಾನೆ. ಇವನಿಗೆ ಸ್ವಂತಿಕೆ ಇಲ್ಲ, ಏನು ತಪ್ಪು ಉಂಟೋ ತಪ್ಪಂತ ಹೇಳುವುದಿಲ್ಲ. ಎಲ್ಲರ ಹತ್ರ ಒಳ್ಳೇದಿರ್ಲಿಕ್ಕೆ ತಾನು ಒಳ್ಳೇದಾಗ್ಲಿಕ್ಕೆ ಬಯಸ್ತಾನೆ ಅಂತ ಒಬ್ಬರ ತಾವು ಇನ್ನೊಬ್ಬರು ಯಾರಾದರೂ ಕಂಡು ಹುಡುಕ್ತಾರೆ. ಎಲ್ಲರೂ ಕೂಡ ದೇವರ ಮಕ್ಕಳೇ. ಆದರೆ ಪ್ರಪಂಚದಲ್ಲಿ ಜೀವಿಸುವಾಗ ನಾವೆಲ್ಲರೂ ಕೂಡ ಒಬ್ಬರು ಇನ್ನೊಬ್ಬರ ಮೇಲೆ ಪ್ರಭಾವವನ್ನು ಬೀರ್ತೇವೆ. ಕೆಲವರು ನಮ್ಮ ಮೇಲೆ ಪ್ರಭಾವ ಬೀಳ್ ಬೀರ್ತಾರೆ, ಇನ್ನು ನಾವು ಇನ್ನೊಬ್ಬರ ಮೇಲೆ ಪ್ರಭಾವ ಬೀ ಬೀರುತ್ತೇವೆ. ಹೀಗೆ ನಾವೇನಾಗ್ತೇವೆ ಅಂತ ಹೇಳಿದ್ರೆ, ಒಂದಥವಾ ಇನ್ನೊಂದು ರೀತಿಯಲ್ಲಿ ತಿಳಿದೋ ತಿಳಿಯದೆಯೋ ತಪ್ಪಿಗೆ, ತಪ್ಪು ಜೀವನಕ್ಕೆ ಒಳಗಾಗ್ತೇವೆ. ನಮಗೆ ತಿಳಿದೋ ತಿಳಿಯದೆಯೋ ಸ್ವಾರ್ಥ ನಮ್ಮ ಒಳಗೆ ಬರ್ತದೆ. ಆ ಸ್ವಾರ್ಥ ಯಾವಾಗ ನಮ್ಮ ಅಲ್ಲಿ ಮನೆ ಮಾಡ್ತದೋ ಆಗ ನಮ್ಮ ಚಿಂತನೆಗಳು, ಯೋಚನೆಗಳು ಕೂಡ ಸರಿ ನೆಟ್ಟಗಾಗಿರುವುದಿಲ್ಲ.
ಕೆಟ್ಟದಾಗಿರ್ತವೆ. ಅಂತಹ ಸಂದರ್ಭದಲ್ಲಿ ನಾವು ಕೆಟ್ಟದನ್ನು ನೋಡಿ ನೋಡದ ಹಾಗೆ ಮಾಡಿದರೆ, ಯಾಕಂತ ಹೇಳಿದ್ರೆ ನಾನು ಏನಾದರೂ ಹೇಳಿದರೆ ಅವರು ನನ್ನನ್ನು ಹೇಗೆ ತಗೊಳ್ತಾರೋ ಅಂತ ನಾನು ಬಾಯಿ ಮುಚ್ಚಿ ಕುಳಿತರೆ ನನ್ನನ್ನು ಅಂತಃಕರಣಕ್ಕೆ ದ್ರೋಹ ಮಾಡ್ತೇನೆ. ಜನರು ಕೂಡ ಒಬ್ಬರ ಅಥವಾ ಇನ್ನೊಬ್ಬರು ಯಾರಾದರೂ ಅದು ಕಂಡು ಹುಡುಕ್ತಾರೆ. ಹಾಗಾದರೆ ಏನು ಮಾಡೋಣ? ಹಾಗಾದರೆ ಏನು ಮಾಡೋಣ? ನಾವು ಹೇಗೆ ಜೀವಿಸುವುದು? ದೇವರು ನಮಗೆ ಸರಿಯಾಗಿ ತಿಳಿಯಪಡಿಸ್ತಾರೆ ಈ ವಾಕ್ಯದ ಮುಖಾಂತರ. ಒಬ್ಬನ ನಡತೆಯನ್ನು ಸರ್ವೇಶ್ವರ ಮೆಚ್ಚಿದರೆ ಅವನ ಶತ್ರುಗಳನ್ನು ಕೂಡ ಆತ ಮಿತ್ರರಾಗಿನಿಸ್ತಾನೆ. ಯಾರು ನಮ್ಮನ್ನು ಮೆಚ್ಚಬೇಕಂತ ಹೇಳಿದ್ರೆ ಜನರಲ್ಲ, ದೇವರು ನಮ್ಮನ್ನು ಮೆಚ್ಚಬೇಕು. ದೇವರು ನಮ್ಮನ್ನು ಮೆಚ್ಚಬೇಕು. ಆಗ ಜನರು ಕೂಡ ನಮ್ಮನ್ನು ಮೆಚ್ಚುತ್ತಾರೆ. ದೇವರು ನಮ್ಮನ್ನು ಮೆಚ್ಚಬೇಕಿದ್ರೆ ನಾವೇನು ಮಾಡಬೇಕು? ಕೆಟ್ಟದನ್ನು ಮಾಡಿದರೆ ದೇವರು ನಮ್ಮನ್ನು ಅಸಹ್ಯ ಪಡ್ತಾರೆ, ಆಗಲ್ಲ. ನಾವು ದೇವರ ಮಕ್ಕಳಾಗಿ ಆ ರೀತಿಯಲ್ಲಿ ಬಾಳಿದರೆ ದೇವರು ನಮ್ಮನ್ನು ಮೆಚ್ಚುತ್ತಾರೆ. ಆಗ ನಮ್ಮಲ್ಲಿ ಕೆಟ್ಟತನ ಇರಲ್ಲ, ಇರಬಾರ್ದು, ಒಳ್ಳೆತನ ಮಾತ್ರ ಇರ್ತದೆ. ಅಂಥವರನ್ನು ದೇವರು ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ಯೇಸು ಸ್ವಾಮಿ ನಮಗೆ ಹೇಳಿದ್ದಾರೆ, ಯಾವ ರೀತಿ ನಿಮ್ಮ ಸ್ವರ್ಗಲೋಕದಲ್ಲಿರುವ ನಿಮ್ಮ ತಂದೆ ಪರಿಪೂರ್ಣರಾಗಿದ್ದಾರೋ ಅದೇ ಪ್ರಕಾರ ಅವರ ಮಕ್ಕಳಾಗಿರುವಂಥ ನಾವು ಕೂಡ ಪರಿಪೂರ್ಣರಾಗಿರ್ಬೇಕು. ಹೇಗೆ ಸೂರ್ಯನು ಎಲ್ಲರ ಮೇಲೆ ಉದಯಿಸ್ತಾನೆ, ಒಳ್ಳೆಯವರ ಮಾ ಮೇಲೆ ಮಾತ್ರ, ಕೆಟ್ಟವರ ಮಾ ಮೇಲೆ ಅಲ್ಲ ಅಂತ ಇಲ್ಲ. ಮಳೆ ಎಲ್ಲರ ಮೇಲೆ ಕೂಡ ಬರ್ತದೆ. ಅದೇ ಪ್ರಕಾರ ದೇವರು ಎಲ್ಲರನ್ನು ಕೂಡ ಸಮಾನವಾಗಿ ನೋಡ್ತಾರೆ. ನಾವು ಮನುಷ್ಯರು ಮಾತ್ರ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ದೇವರು ನನ್ನ ಮೇಲೆ ಮಾತ್ರ ಕರುಣೆ ತೋರಿಸ್ಲಿ, ದೇವರು ನನಗೆ ಮಾತ್ರ ಆಶೀರ್ವಾದವನ್ನು ನೀಡಲಿ ಅಂತ ನಮ್ಮ ಬಯಕೆ, ನಮ್ಮ ಆಸೆ. ಒಂದು ವೇಳೆ ನಾವು ಪ್ರಾರ್ಥನೆ ಮಾಡುವಾಗ ಯಾವಾಗಲೂ ಕೂಡ ದೇವರೇ ನನಗೆ ಬೇಕಾದುದನ್ನು ನೀಡು, ಅದೇ ಪ್ರಕಾರ ಎಲ್ಲರಿಗೆ ಕೂಡ ನೀಡು ಅಂತ ಪ್ರಾರ್ಥನೆ ದಿನನಿತ್ಯ ಮಾಡಿದರೆ, ಎಲ್ಲರೂ ಕೂಡ ಮಾಡಿದರೆ ಈ ಪ್ರಪಂಚದಲ್ಲಿ ಯಾರಿಗೇನು ಕೊರತೆ ಇರಲಿಕ್ಕಿಲ್ಲ ಅಂತ ಪ್ರಾರ್ಥನೆಯನ್ನು ಖಂಡಿತವಾಗಿ ದೇವರು ಮೆಚ್ಚುತ್ತಾರೆ ಮತ್ತೆ ನೀಡುತ್ತಾರೆ. ನಾವು ಪ್ರಾರ್ಥನೆ ಮಾಡುವುದೇನಂತ ಹೇಳಿದ್ರೆ, ನನಗೆ ನೀಡು ಅಂತ ಹೇಳಿಕೊಂಡು, ನನಗೆ ನೀಡು, ಉಳಿದವರ ಬಗ್ಗೆ ಜಾಸ್ತಿ ಯೋಚನೆ ಮಾಡಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ನಾನು ಆಗ ಹೇಳಿದಾಗೆ ಈ ಪ್ರಪಂಚದ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ, ಹೃದಯದ ಮೇಲೆ ಬಿದ್ದು ಎಲ್ಲೇ ಒಂದು ಕಡೆ ಆ ಸ್ವಾರ್ಥ ನಮ್ಮ ಒಳಗೆ ಮನೆ ಮಾಡ್ತದೆ. ಅದಕ್ಕಾಗಿ ಪ್ರಥಮವಾಗಿ ನಾನು ಪ್ರಾರ್ಥನೆ ಮಾಡುವುದು ನನಗೋಸ್ಕರ.
ಸ್ವಾರ್ಥಿಗಳನ್ನು ದೇವರು ಖಂಡಿತವಾಗಿ ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ. ಅವರ ಸ್ವಭಾವನೆ ಏನಂತ ಹೇಳಿದ್ರೆ ನಿಸ್ವಾರ್ಥತೆ. ದೇವರ ಸ್ವಭಾವನೇ ನಿಸ್ವಾರ್ಥತೆ. ಅದಕ್ಕಾಗಿ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತನ್ನ ಏಕಮಾತ್ರ ಪುತ್ರರನ್ನು ಭೂಲೋಕಕ್ಕೆ ಕೊಟ್ಟರು. ಅವರು ಸ್ವಾರ್ಥ ಇದ್ದಿಲ್ಲ. ದೇವದೂತರಿಂದ ಅವರು ಕೆಲಸವನ್ನು ಮಾಡಿಸ್ಲಿಲ್ಲ, ವಿಮೋಚನೆಯ ಕೆಲಸ, ಅಥವಾ ಇನ್ನೊಬ್ಬರ ಮುಖಾಂತರ ಮಾಡಿಸ್ಲಿಲ್ಲ. ಸ್ವತಃ ತನ್ನ ಪುತ್ರರನ್ನು ಈ ಭೂಲೋಕಕ್ಕೆ ಕಳುಹಿಸಿದರು. ಈ ಭೂಲೋಕಕ್ಕೆ ಬಂದಂತ ಯೇಸು ಸ್ವಾಮಿ ಶಿಷ್ಯರು ನೀವು ಹೋಗಿ ಅಂತ ಹೇಳಿ ಕಳುಹಿಸಿದರು ಹೌದು, ಆದರೆ ಅವರ ಮುಖಾಂತರನೇ ಅವರು ಕೆಲಸವನ್ನು ಪೂರ್ಣಗೊಳಿಸಲಿಲ್ಲ. ಅವರ ಮುಖಾಂತರ ಮಾತ್ರ ಅಲ್ಲ, ಪ್ರಥಮವಾಗಿ ಯೇಸು ಸ್ವಾಮಿ ತಾನಾಗಿ ರೋಗಿಗಳನ್ನು, ಕಾಯಿಲೆಯಲ್ಲಿದ್ದವರನ್ನು ಗುಣಪಡಿಸಿದರು, ಪಾಪಿಷ್ಠರನ್ನು ಕ್ಷಮಿಸಿದರು. ಅದಕ್ಕಿಂತ ಮಿಗಿಲಾಗಿ ನಮಗೋಸ್ಕರ ಅವರು ಕ್ರೂಜೆಯ ಮೇಲೆ, ಶಿಲುಬೆ ಮೇಲೆ ಪ್ರಾಣ ತೆತ್ತರು. ನಿಸ್ವಾರ್ಥತೆ, ಸಂಪೂರ್ಣವಾದಂಥ ನಿಸ್ವಾರ್ಥತೆ, ಅಲ್ಲಿ ಕಿಂಚಿತ್ತೂ ಕೂಡ ಸ್ವಾರ್ಥ ಇಲ್ಲ. ಅವರ ಅನುಯಾಯಿಯಾಗಿ ಅವರ ತಾಯಿ ಮಾತೆ ಮೇರಿ ಅವರು ಕೂಡ ಸಂಪೂರ್ಣವಾಗಿ ಅವರು ದೇವರ ಕೆಲಸಕ್ಕೆ ತನ್ನನ್ನೇ ಸಮರ್ಪಿಸಿದರು. ನಿಸ್ವಾರ್ಥತೆ, ಸಂಪೂರ್ಣವಾದಂಥ ನಿಸ್ವಾರ್ಥತೆ. ಅಂಥ ನಿಸ್ವಾರ್ಥತೆ ಎಲ್ಲಿ ಉಂಟೋ ಅಂಥವರನ್ನು ದೇವರು ಸ್ವೀಕರಿಸ್ತಾರೆ, ಮೆಚ್ಚುತ್ತಾರೆ. ಆಗ ಅಂಥ ವ್ಯಕ್ತಿಗಳನ್ನು ಜನರು ಕೂಡ ಮೆಚ್ಚುತ್ತಾರೆ. ನಾವು ಈ ಧರ್ಮಸಭೆಯ ಒಂದು ಮೇಲೆ ಒಂದು ದೃಷ್ಟಿ ಹಾಯಿಸಿದರೆ ನಮಗೇನು ನೋಡ್ಲಿಕ್ಕೆ ಸಿಗ್ತದೆ? ಯೇಸು ಸ್ವಾಮಿ ಸಂಪೂರ್ಣ ನಿಸ್ವಾರ್ಥತೆ. ಯಾರು ಅವರನ್ನು ವಿರೋಧಿಸ್ತಾರೆ? ಯಾರಿಲ್ಲ. ಯಾಕಂತ ಹೇಳಿದ್ರೆ ಸ್ವರ್ಗದಲ್ಲಿರುವಂಥ ದೇವರು, ಪಿತದೇವರು ಅವರನ್ನು ಸ್ವೀಕಾರ ಮಾಡಿದರೆ ಎಲ್ಲರೂ ಕೂಡ ಅವರನ್ನು ಸ್ವೀಕಾರ ಮಾಡ್ತಾರೆ. ಎಲ್ಲಿಯೋ ಜನರು ತಪ್ಪನ್ನು ಕಲಿಸ್ತಾರೆ ಇತರರಿಗೆ, ಅದಕ್ಕಾಗಿ ತಪ್ಪು ಗ್ರಹಿಕೆಯಿಂದ ಯೇಸು ಸ್ವಾಮಿಯನ್ನು ಜನರು ಸ್ವೀಕಾರ ಮಾಡಲಿಕ್ಕಿಲ್ಲ. ಕೆಲವರು ತಪ್ಪು ಈ ತಿಳುವಳಿಕೆ ನೀಡ್ತಾರೆ ಜನರಿಗೆ, ಅದಕ್ಕಾಗಿ. ಆದರೆ ಯಾರು ತಿಳಿದಿದ್ದಾರೆ ಎಲ್ಲರೂ ಕೂಡ ಸ್ವೀಕಾರ ಮಾಡ್ತಾರೆ ಯೇಸು ಸ್ವಾಮಿಯನ್ನು. ಕೆಲವರು ಹೀಗೆ ಹೇಳುವುದುಂಟು, ಏನಂತ ಹೇಳಿದ್ರೆ, ನನಗೆ ಚಿಕ್ಕವನಿರುವುದರಿಂದ ಬಾಲ್ಯದಿಂದ ತಪ್ಪನ್ನೇ ಹೇಳಿಕೊಟ್ಟಿದ್ದರು ಯೇಸು ಸ್ವಾಮಿಯ ಬಗ್ಗೆ, ಅದಕ್ಕಾಗಿ ನಾನು ತಪ್ಪನ್ನೇ ಇತರರಿಗೆ ಕಲಿಸಿದ್ದೇನೆ, ಕೆಡುಕನ್ನೇ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ತಲೆಯನ್ನೇ ತಲೆಯಲ್ಲಿ ಅದನ್ನೇ ತುರುಕಿಸಿದ್ದರು ಬಾಲ್ಯದಿಂದ. ಈಗ ನನಗೆ ತಿಳಿಯಿತು ಏನಂತ ಹೇಳಿದ್ರೆ, ಯೇಸು ಸ್ವಾಮಿಯ ಪ್ರೀತಿ ಅಂತಾರೆ ಏನಂತ ಹೇಳಿಕೊಂಡು ಪರರಿಗೋಸ್ಕರ ತನ್ನ ಜೀವನವನ್ನು ಕೊಟ್ಟವರು, ಅವರಿಗೋಸ್ಕರ ನಾನು ಈಗ ನನ್ನ ಜೀವನವನ್ನು ಅರ್ಪಿಸ್ತೇನಂತ ಹೇಳಿದಂಥ ಎಷ್ಟೋ ವ್ಯಕ್ತಿಗಳಿದ್ದಾರೆ. ಅನೇಕ ಮಂದಿ ಯೇಸು ಸ್ವಾಮಿ ತೋರಿಸಿಕೊಟ್ಟಂತ ದಾರಿಯಲ್ಲಿ ನಡೆದು ಇವತ್ತು ಅವರನ್ನು ನಾವು ಪುಣ್ಯ ಪುರುಷರಂತ ಹೇಳುತ್ತೇವೆ.
ಮಾತೆ ಮೇರಿ ಎಲ್ಲರೂ ಅವರನ್ನು ಸ್ವೀಕಾರ ಮಾಡ್ತಾರೆ, ಎಲ್ಲರೂ ಕೂಡ. ಯಾಕಂತ ಹೇಳಿದ್ರೆ ಅವರು ಎಲ್ಲರಿಗೆ ಆಶೀರ್ವಾದವನ್ನು ನೀಡ್ತಾರೆ, ತನಗೋಸ್ಕರ ಅಲ್ಲ, ತನ್ನ ಹೆಸರಿಗೋಸ್ಕರ ಅಲ್ಲ, ಆದರೆ ದೇವರ ಮಕ್ಕಳು ಎಲ್ಲರೂ ಕೂಡ. ಅದಕ್ಕಾಗಿ ಯಾವ ರೀತಿ ದೇವರು ಪರಿಪೂರ್ಣರು ಅದೇ ಪ್ರಕಾರ ಅವರು ಕೂಡ ಎಲ್ಲರ ಮೇಲೆ ದೇವರಲ್ಲಿ, ಪಿತದೇವರಲ್ಲಿ ಮತ್ತೆ ಅವರ ಮಗನಾದ ಯೇಸು ಸ್ವಾಮಿಯಲ್ಲಿ ಬೇಡಿಕೊಂಡು ಎಲ್ಲರಿಗೂ ಕೂಡ ಅವರ ಆಶೀರ್ವಾದವನ್ನು ನೀಡುವ ಹಾಗೆ ಮಾಡ್ತಾರೆ. ಎಲ್ಲರೂ ಕೂಡ ಸ್ವೀಕಾರ ಮಾಡ್ತಾರೆ. ಪುಣ್ಯ ಪುರುಷರಿದ್ದಾರೆ. ಅವರ ಜೀವನದಲ್ಲಿ ಅನೇಕ ಮಂದಿ ಅವರನ್ನು ವಿರೋಧಿಸಿದ್ದರೇನು, ಕಠಿಣ ಶಿಕ್ಷೆಗೆ ಒಳಪಡಿಸಿದ್ದರು, ಶಿಕ್ಷೆ ನೀಡಿದರು. ಆದರೆ ಇವತ್ತು ಅವರ ಕೋರಿಕೆ ಎಲ್ಲರಿಗೂ ಕೂಡ ಬೇಕು. ಹೋಗಿ ಮೊಂಬತ್ತಿಯನ್ನು ಉರಿಸ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಯಾರು ಕೂಡ ಅಸಹ್ಯ ಪಡುವುದಿಲ್ಲ. ಅದಕ್ಕಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ, ನಾವು ಮೆಚ್ಚಬೇಕು ಯಾರನ್ನಂತ ಹೇಳಿದ್ರೆ ದೇವರನ್ನು ಮೆಚ್ಚಬೇಕು, ಜನರನ್ನು ಮೆಚ್ಚಲಿಕ್ಕೆ ನೋಡ್ಲಿಕ್ಕೆ ಹೋಗಬಾರ್ದು ನಾವು. ಅದು ಕೆಲವರಿಗೆ ಹಿಡಿಸುವುದಿಲ್ಲ. ಅವ್ರು ಹೇಳ್ತಾರೆ ಈತ ಕಪಟ ಮನುಷ್ಯ, ಜನರು ಒಪ್ಪಿಕೊಳ್ಬೇಕಂತ ಈತನು ಏನ್ ಮಾಡ್ತಾನೆ, ಬಣ್ಣ ಬದಲಾಯಿಸ್ತಾನೆ ಅಂತ ಹೇಳ್ಕೊಂಡು. ದೇವರ ಮುಂದೆ ನಿಂತುಕೊಂಡು ನಾವು ಇದ್ದ ಹಾಗೇನೆ ನನ್ನಲ್ಲಿ ಏನು ಕೊರತೆ ಉಂಟು, ಏನು ಹಿರಿಮೆ ಉಂಟು, ಒಳಿತೇನುಂಟು ಎಲ್ಲ ಕೂಡ ದೇವರಿಗೆ ತಿಳಿದುಂಟು. ಅದಕ್ಕಾಗಿ ನಾವು ನಾನು ಏನು ಮಾಡ್ತೇನೆ ಅಂತ ಹೇಳಿದ್ರೆ ದೇವರನ್ನು ಮೆಚ್ಚುವ ರೀತಿಯಲ್ಲಿ ಜೀವಿಸ್ತೇನೆ. ಆಗ ಏನಾಗ್ತದೆ, ಕ್ರಮೇಣವಾಗಿ ಜನರು ಕೂಡ ಅಂಥವರನ್ನು ಮೆಚ್ಚುತ್ತಾರೆ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ ಧರ್ಮಸಭೆಯಲ್ಲಿ ಇರುವಂತಹ ಪುಣ್ಯ ಪುರುಷರ ಜೀವನ. ತಿಳುವಳಿಕೆ ಕೊರತೆಯಿಂದ ಅಂಥವರನ್ನು ಶಿಕ್ಷೆಗೆ ಒಳಪಡಿಸಿದ್ದರು ಅಥವಾ ಅವರಿಗೆ ದಂಡನೆಗೆ ಒಳಪಡಿಸಿದರು. ಆದರೆ ಯಾವಾಗ ತಿಳಿಯಿತು ಅವರು ನಿಸ್ವಾರ್ಥ ವ್ಯಕ್ತಿಗಳು, ಪ್ರೀತಿಯನ್ನು ನೀಡಿದಂಥ ವ್ಯಕ್ತಿಗಳು, ಸೇವೆಯನ್ನು ನೀಡಿದಂಥ ವ್ಯಕ್ತಿಗಳು, ತನಗೋಸ್ಕರ ಏನನ್ನು ಕೂಡ ಮಾಡಲಿಲ್ಲ, ದೇವರಿಗೋಸ್ಕರ ತನ್ನ ಜೀವನವನ್ನು ಅರ್ಪಿಸಿದ್ದಾರೆ, ಯೇಸು ಸ್ವಾಮಿಯ ಬೋಧನೆಯನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ತನ್ನ ಜೀವನವನ್ನು ಅರ್ಪಿಸಿದ್ದಾರೆ ಅಂತ ತಿಳ್ಕೊಂಡ ಮೇಲೆ ಎಲ್ಲರೂ ಅವರನ್ನು ಸ್ವೀಕಾರ ಮಾಡ್ತಾರೆ. ಮಿತ್ರರನ್ನು ಕೂಡ ಶತ್ರುಗಳ ಮಿತ್ರರನ್ನು ಶತ್ರುಗಳನ್ನು ಕೂಡ ಮಿತ್ರರನ್ನಾಗಿ ಮಾಡ್ತಾರೆ. ಇದೇ ಉದಾಹರಣೆ ಪ್ರಿಯರೇ, ಶತ್ರುಗಳನ್ನು ಕೂಡ ಮಿತ್ರರನ್ನಾಗಿ ಮಾಡ್ತಾರೆ. ಎಷ್ಟು ಮಂದಿ ಯೇಸು ಸ್ವಾಮಿಯನ್ನು ವಿರೋಧಿಸಲಿಲ್ಲ? ಅನೇಕ ಮಂದಿ ಅನೇಕ ಮಂದಿ ವಿರೋಧಿಸಿದರು. ಆದರೆ ಅದೇ ಯೇಸು ಸ್ವಾಮಿಯನ್ನು ಮತ್ತೆ ಅವರು ಸ್ವೀಕಾರ ಮಾಡಿದರು. ಪೌಲನ್ನು ನೋಡಿ, ಮನೆ ಮನೆಗೆ ಹೋಗಿ ದಂಡಿಸ್ತಿದ್ದನು ಜನರನ್ನು. ಯಾಕಂತ ಹೇಳಿದ್ರೆ ಅವರು ಯೇಸು ಸ್ವಾಮಿಯನ್ನು ಸ್ವೀಕಾರ ಮಾಡ್ತಾರಂತ ಹೇಳಿಕೊಂಡು. ಯಾವಾಗ ಆತನ ಆ ಕಣ್ಣಿನ ಮೇಲಿದ್ದಂಥ ಪರದೆ ಬಿದ್ದು ಹೋಯಿತು, ಆತ ಶತ್ರು ಇದ್ದವನು ಯೇಸು ಸ್ವಾಮಿಗೆ ಮಿತ್ರನಾದನು. ಮುಂದಿನ ಮೂವತ್ತೈದು ವರ್ಷಗಳಲ್ಲಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗಿ ಯೇಸು ಸ್ವಾಮಿಯ ಶುಭವಾರ್ತೆಯನ್ನು ಸಾರಿದರು. ಈ ಪುಣ್ಯ ಪುರುಷರ ಜೀವನದಲ್ಲಿ ಕೂಡ ಅದೇ ಒಂದು ಪ್ರಥಮ ಮೂರು ಶತಮಾನಗಳಲ್ಲಿ, ಒಂದನೇ, ಎರಡನೇ ಮತ್ತೆ ಮೂರನೇ ಶತಮಾನದಲ್ಲಿ ಇವತ್ತೇನು ಅಮೆರಿಕವನ್ನು ನೋಡ್ತಾರೆ ಜನರು, ಅದೇ ಪ್ರಕಾರ ರೋಮಪುರವನ್ನು ನೋಡ್ತಿದ್ದರು. ಯಾಕಂತ ಹೇಳಿದ್ರೆ ಎಲ್ಲರ ಮೇಲೆ ಆಳ್ವಿಕೆ ಅಲ್ಲಿಂದ ನಡೆಯುತ್ತಿತ್ತು, ಪ್ರಪಂಚದ ಕೇಂದ್ರವಾಗಿತ್ತು. ಆ ಮೂರು ಶತಮಾನಗಳಲ್ಲಿ ಯೇಸು ಸ್ವಾಮಿಯ ಅನುಯಾಯಿಗಳನ್ನು ಎಷ್ಟು ಜನರನ್ನು ನೋವಿಗೆ, ದುಃಖಕ್ಕೆ ಒಳಪಡಿಸಿದ್ದರು. ಅಂದಿನ ಅಧಿಕಾರಿಗಳು, ಆ ಚಕ್ರವರ್ತಿಗಳು ಎಷ್ಟು ಜನರನ್ನು ದಂಡನೆಗೆ ಒಳಪಡಿಸಿದ್ದರು, ಅವರ ಜೀವವನ್ನು ತೆಗೆದಿದ್ದರು ಮೂರು ಶತಮಾನಗಳ ತನಕ. ಕೊನೆಗೇನಾಯಿತು ಪ್ರಿಯರೇ? ಅದೇ ಸಾಮ್ರಾಜ್ಯ ಅದೇ ಸಾಮ್ರಾಜ್ಯ ಯೇಸು ಸ್ವಾಮಿಯನ್ನು ತನ್ನ ಸರ್ವೇಶ್ವರ ಅಂತ ಸ್ವೀಕಾರ ಮಾಡಿದರು, ವಿಮೋಚಕ ಅಂತ ಸ್ವೀಕಾರ ಮಾಡಿದರು. ಯಾರೆಲ್ಲ ಜನರನ್ನು ದಂಡಿಸಿದ್ದರು, ಶಿಕ್ಷೆಗೆ ಒಳಪಡಿಸಿದ್ದರು, ಅವರನ್ನು ಪುಣ್ಯ ಪುರುಷರಂತ ಸಾರಿದರು. ಯಾಕಂತ ಹೇಳಿದ್ರೆ ಅವರು ಜನರನ್ನು ಖುಷಿ ಮಾಡ್ಲಿಕ್ಕೆ ಹೋಗಲಿಲ್ಲ. ಈ ದಂಡನೆಗೆ ಒಳಪಟ್ಟಂತ ವ್ಯಕ್ತಿಗಳು ಯಾರು ಕೂಡ ಈ ಜನರಿಗೆ ಸಂತೋಷ ಪಡಿಸ್ಲಿಕ್ಕೆ ಅವ್ರು ಹೋಗ್ಲಿಲ್ಲ. ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಂತಃಕರಣದ ಪ್ರಕಾರ ದೇವರಿಗೆ ಸ್ತುತಿಯನ್ನು ಮಾಡಿದರು, ಮಹಿಮೆಯನ್ನು ಪಡಿಸಿದರು, ಮಹಿಮೆಯನ್ನು ನೀಡಿದರು. ಅದಕ್ಕೋಸ್ಕರ ನಂತರ ಅವರ ಜೀವಮಾನದಲ್ಲಿ ಅದು ಅವರಿಗೆ ಸಿಗ್ಲಿಲ್ಲ. ಆದರೆ ಈಗ ಅವರು ಈ ಪ್ರಪಂಚವನ್ನು ತೊರೆದು ಸ್ವರ್ಗಲೋಕವನ್ನು ಸೇರಿ ಎಷ್ಟು ಶತಮಾನಗಳು ಕಳೆದವು, ಆದರೂ ಕೂಡ ಇವತ್ತು ಕೂಡ ಜನರು ಅವರನ್ನು ಸ್ಮರಿಸ್ತಾರೆ. ಯಾಕಂತ ಹೇಳಿದರೆ ಅವರು ದೇವರನ್ನು ಮೆಚ್ಚಲಿಕ್ಕೆ ಪ್ರಯತ್ನ ಪಟ್ಟರು. ಒಬ್ಬನ ನಡತೆಯನ್ನು ಸರ್ವೇಶ್ವರ ಮೆಚ್ಚಿದರೆ ಅವನ ಶತ್ರುಗಳನ್ನು ಕೂಡ ಆತ ಅಂತ ಹೇಳಿದ್ರೆ ದೇವರು ಮಿತ್ರರನ್ನಾಗಿಸ್ತಾರೆ. ನಮಗೆ ಅನೇಕ ಮಂದಿ ಮಿತ್ರರಿದ್ದಾರೆ, ಶತ್ರುಗಳು ಕೂಡ ಇರ್ತಾರೆ. ನಮ್ಮನ್ನು ಸ್ವೀಕಾರ ಮಾಡಿಸ್ಲಿಕ್ಕೆ ಎಲ್ಲರೂ ಕೂಡ ಹೋಗಲ್ಲ, ಎಲ್ಲರೂ ಕೂಡ ಮಾಡುವುದಿಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಅವರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿದ್ರೆ ಯಾರು ನಮ್ಮನ್ನು ವಿರೋಧಿಸ್ತಾರೆ, ಯಾರು ನಮ್ಮನ್ನು ಇಚ್ಛೆ ಪಡುವುದಿಲ್ಲ ಅಂಥವರ ಬಗ್ಗೆ ಯೋಚನೆ ಮಾಡಿ ಮಾಡಿ ಅವರ ಬಗ್ಗೆ ಕೆಟ್ಟ ಮನೋಭಾವವನ್ನು ನಾವು ಸೃಷ್ಟಿ ಮಾಡಿಸುವುದಕ್ಕಿಂತ ಏನು ಮಾಡ್ಬೇಕಂತ ಹೇಳಿದ್ರೆ ನಾವು ನಮ್ಮ ಅಂತಃಕರಣದ ಪ್ರಕಾರ ದೇವರನ್ನು ಮೆಚ್ಚಲಿಕ್ಕೆ ಪ್ರಯತ್ನ ಪಡಬೇಕು. ಪವಿತ್ರ ಪುಸ್ತಕ ಬೈಬಲ್ ಅದನ್ನು ಓದಿದರೆ ನಿಧಾನವಾಗಿ ಆ ಮಾತುಗಳನ್ನು ನಾವು ಜೀರ್ಣಿಸಿಕೊಂಡ್ರೆ ನಮಗೆ ದೇವರ ಆಶೀರ್ವಾದವನ್ನು ನೀಡ್ತಾರೆ. ನಾವು ದೇವರನ್ನು ಮೆಚ್ಚಲಿಕ್ಕೆ ಪ್ರಯತ್ನ ಪಡೋಣ, ಅವರ ವಾಕ್ಯವನ್ನು ಓದಿಕೊಂಡು ಆಲಿಸಿಕೊಂಡು ಆ ಪ್ರಕಾರ ನಡೆಯಲಿಕ್ಕೆ ಪ್ರಯತ್ನ ಪಡೋಣ. ಜನರು ಇವತ್ತೊಂದು ಮಾತನಾಡ್ತಾರೆ, ನಾಳೆ ಇನ್ನೊಂದು ಮಾತಾಡ್ತಾರೆ. ಆದರೆ ಪವಿತ್ರ ಪುಸ್ತಕ ಕಳೆದ ಎರಡು ಸಾವಿರ ವರ್ಷಗಳಿಂದ ಒಳ್ಳೆಯದನ್ನೇ ಹೇಳ್ತದೆ, ಒಳ್ಳೆಯದನ್ನೇ ಹೇಳ್ತದೆ. ಅದಕ್ಕಾಗಿ ಈ ಪುಸ್ತಕ, ಪವಿತ್ರ ಪುಸ್ತಕ, ದೇವರ ವಾಕ್ಯ, ಇದು ನಮ್ಮ ಮಾರ್ಗದರ್ಶನ ಆಗಲಿ. ದೇವರ ವಾಕ್ಯ ನಮ್ಮ ದಾರಿ ದೀಪವಾಗಲಿ.
ಸರ್ವಶಕ್ತ ದೇವರೇ, ನೀವು ನಮಗೆ ನಿಮ್ಮ ಜೀವದಾಯಕ ನುಡಿಯನ್ನು ಕೊಟ್ಟದಕ್ಕಾಗಿ, ನಿಮ್ಮ ಪುತ್ರ ಯೇಸು ಸ್ವಾಮಿಯನ್ನು ನಮಗೆ ಕೊಟ್ಟದಾಗಿ ಕೊಟ್ಟದಕ್ಕಾಗಿ ನಾವು ನಿಮ್ಮನ್ನು ಸ್ಮರಿಸುತ್ತೇವೆ, ಹರಸುತ್ತೇವೆ, ಮಹಿಮೆ ಪಡಿಸುತ್ತೇವೆ. ನೀವು ನಮಗೆ ಏನನ್ನು ತಿಳಿಯಪಡಿಸ್ತೀರೋ ಈ ಪವಿತ್ರ ಪುಸ್ತಕ ಬೈಬಲ್ನ ಮುಖಾಂತರ ಅದನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸಲಿಕ್ಕೆ, ನಿಮ್ಮನ್ನು ಮಾತ್ರ ಮೆಚ್ಚಿ ಜೀವಿಸಲಿಕ್ಕೆ ನಮಗೆ ಬೇಕಾದಂಥ ಬುದ್ಧಿಶಕ್ತಿಯನ್ನು, ಜಾಣ್ಮೆಯನ್ನು ನೀಡಿರಿ. ಈ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿ ಯಾರೆಲ್ಲ ಇದ್ದಾರೋ ಅವರಿಗೆ ಆಯುರಾರೋಗ್ಯವನ್ನು ದಯಪಾಲಿಸಿರಿ. ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ನೀಡಿರಿ. ಅನಾರೋಗ್ಯದಿಂದ ಬಳಲುವವರಿಗೆ ಆರೋಗ್ಯದ ಭಾಗ್ಯವನ್ನು ನೀಡಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.